ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಳ್ಳೆಯವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಲಿಕ್ಕೆ ಆಗೋದೇ ಇಲ್ಲ. ಯಾಕೆ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನೀವೆಲ್ಲ ಇಲ್ಲಿವರೆಗೆ ಕೇಳಿರುವಂತೆ ಅಥವಾ ಎಷ್ಟೆಷ್ಟು ವಿಷಯಗಳ ಬಗ್ಗೆ ಅವಲೋಕನ ಮಾಡಿರ್ತೀರಿ, ಜ್ಞಾನಾರ್ಜನೆ ಮಾಡಿರ್ತೀರ, ಮತ್ತು ನಿಮಗೆ ಸ್ವಯಂ ಪ್ರೇರಣೆ, ದೈವದ ಅನುಗ್ರಹ, ಗುರುವಿನ ಬಲ ಎಂಬತಕ್ಕಂಥದ್ದು ಕೂಡ ಲಭ್ಯ ಆಗಿರುತ್ತೆ. ಆ ಕಾರಣದಿಂದ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಸಾಕಷ್ಟು ವಿಷಯಗಳು ಲಭ್ಯವಾಗಿ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತಾರೆ ಅವರು ಅದೃಷ್ಟವಂತರು ಎಂಬತಕ್ಕಂಥದ್ದನ್ನು ಕೇಳಿರ್ತೀರ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕಾರ್ಯವನ್ನು ಮಾಡಬೇಕು ಅನ್ನೋದನ್ನು ನಾನು ಸಾಕಷ್ಟು ವಿಡಿಯೋಸಲ್ಲಿ ಹೇಳಿದ್ದೇನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ, ಕೈಂಕರ್ಯಗಳು, ಜಪ, ತಪ, ಧ್ಯಾನ ಇತ್ಯಾದಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡೋದ್ರಿಂದ ಏನೇನಾಗತ್ತೆ, ಏನೇನಾಗಲ್ಲ, ಯಾಕೆ ಆ ಸಮಯ ಪ್ರಶಸ್ತ, ಯಾಕೆ ಆ ಸಮಯಕ್ಕೆ ಅಷ್ಟೊಂದು ಮಹತ್ವ, ಇದ್ರ ಬಗ್ಗೆ ವಿಡಿಯೋಸಲ್ಲಿ ನಾನು ಹೇಳಿದ್ದೆ. ಹಾಗಿದ್ದಾಗ ಈ ವಿಡಿಯೋದ ವಿಷಯ ಏನು, ಟಾಪಿಕ್ ಏನು? ಒಳ್ಳೆಯವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಲು ಆಗೋದಿಲ್ಲ ಯಾಕೆ? ಈಗ ಯಾರು ಅದೃಷ್ಟವಂತರಿರ್ತಾರೆ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತಾರೆ, ದೈವಾನುಗ್ರಹ ಇರುತ್ತೆ, ದೈವದ ಕೃಪೆ ಇರುತ್ತೆ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರರಿಂದ ಐದು ಗಂಟೆ ಒಳಗಡೆ ಎದ್ದೇಳ್ತಾರೆ ಅಂಥ ಸಂದರ್ಭದಲ್ಲಿ ದೈವಶಕ್ತಿ ಅವರ ಮೇಲೆ ವಿಶೇಷವಾದಂತಹ ಆಶೀರ್ವಾದವನ್ನು ಇಟ್ಟಿದೆ, ನೋಟವನ್ನು ಇಟ್ಟಿದೆ, ದೃಷ್ಟಿಯನ್ನು ಇಟ್ಟಿದೆ, ಸಂಪರ್ಕವನ್ನು ಇಟ್ಟಿದೆ, ಅನುಗ್ರಹವನ್ನು ಇಟ್ಟಿದೆ ಅಂತ ಅರ್ಥ. ಹಾಗಿದ್ದಾಗ ಒಳ್ಳೆಯವರು ಯಾಕೆ ಎದ್ದೇಳಲಿಕ್ಕಾಗೋದಿಲ್ಲ? ಒಳ್ಳೆಯವರು ಅಂದಮೇಲೆ ಅವ್ರ ಅನುಗ್ರಹ ಇದೆ ಅಂತಾನೆ ಅರ್ಥ. ದೈವಶಕ್ತಿಯ ಅನುಗ್ರಹ, ಸಕಾರಾತ್ಮಕ ಶಕ್ತಿಗಳ ಅನುಗ್ರಹ ಅವ್ರಿಗಿದ್ದೇ ಇದೆ ಅಂತ ಅರ್ಥ. ಹಾಗಿದ್ದು ಕೂಡ ಯಾಕೆ ಎದ್ದೇಳಲಿಕ್ಕೆ ಆಗೋದಿಲ್ಲ? ಇದನ್ನು ಗಮನಿಸೋದಾದ್ರೆ ಬ್ರಾಹ್ಮಿ ಮುಹೂರ್ತ ವಿಶೇಷವಾಗಿ ಸಕಾರಾತ್ಮಕ ಶಕ್ತಿಗಳನ್ನ ಜಾಗೃತವಾಗಿ ಇರಿಸ್ತಕ್ಕಂಥದ್ದಾಗಿದೆ. ಸಕಾರಾತ್ಮಕತೆಗೆ ಹೆಚ್ಚು ಎರಡು ಪಟ್ಟು ಅನುಕೂಲವನ್ನು ನೀಡ್ತಕ್ಕಂಥದ್ದು ಆಗಿದೆ. ಹಾಗಿದ್ದಾಗ ಒಳ್ಳೆಯವರಿಗೆ ಎದ್ದೇಳಲಿಕ್ಕೆ ಆಗೋದಿಲ್ಲ ಅಂದ್ರೆ ಈ ಭೂಮಂಡಲದಲ್ಲಿ ವಿಶೇಷವಾದಂಥ ಕಾರ್ಯಾವಳಿಗಳು ಎಂತಕ್ಕಂಥದ್ದು ನಡೀತಾ ಇದೆ. ಹನ್ನೆರಡು ಜನ ಕ್ರೀಡಾಪಟುಗಳಿದ್ದಾರೆ. ಹನ್ನೆರಡು ಜನ ಕ್ರೀಡಾಪಟುಗಳು ಕೂಡ ಸಾಕಷ್ಟು ತರಬೇತಿಯನ್ನು ಹೊಂದಿರತಕ್ಕಂಥವ್ರೆ. ಆ ಕ್ರೀಡಾಪಟುಗಳಲ್ಲಿ ರನ್ನಿಂಗ್ ರೇಸಿಗೆ ನಿಂತಿದ್ದಾರೆ. ಒಂದರಿಂದ ಒಬ್ರು, ಒಬ್ರಿಂದ ಒಬ್ರು, ಒಬ್ರಿಂದ ಒಬ್ರು ನಿಂತಿದ್ದಾರೆ ಹನ್ನೆರಡು ಜನ.
ಆ ಮಾನಿಟರ್ ಮಾಡ್ತಕ್ಕಂಥ ಪಿ ಟಿ ಮಾಸ್ಟರ್ ಏನು ಮಾಡ್ತಾರೆ, ಅಥವಾ ಆ ಒಂದು ಆಟವನ್ನು ಆಡಿಸ್ತಕ್ಕಂಥ ಏನು ಮಾಡ್ತಾರೆ, ಮೂರ್ ಮೂರೇ ಜನನೇ ಬ್ಯಾಚ್ ಮಾಡಿ ಬ್ಯಾಚ್ ಮಾಡಿಬಿಡ್ತಾರೆ. ಅಲ್ಲಿವರೆಗೂ ಕೆಲವ್ರಿಗೆ ಟ್ರೈನಿಂಗ್ ಕೊಡ್ಬೋದು, ಕೆಲವ್ರನ್ನ ಕೂರಿಸ್ಬೋದು. ಇನ್ನು ಮತ್ತೆ ಉಳಿದಂಥ ಮೂರು ಜನರನ್ನ ಈಗ ನೀನು ಓಡು ಅಂತ ಬಿಡ್ಬೋದು. ಹೀಗೆ ಮೂರು ಮೂರು ಆರು ಒಂಬತ್ತು ಮೂರು ಹನ್ನೆರಡು. ಈಗ ಮೂರು ಜನನ ಓಡಿಸಿದ್ರು, ಮೂರು ಜನನ ಸ್ಟಡಿ ಮಾಡಿ ನಿಲ್ಸಿದ್ದಾರೆ, ಇನ್ನೊಂದು ಮೂರು ಜನಕ್ಕೆ ತರಬೇತಿ ಆಗ್ತಾ ಇದೆ, ಇನ್ನೊಂದು ಮೂರು ಜನ ನೋಡ್ತಾ ಇದ್ದಾರೆ, ಎಲ್ಲ ಅನುಭವದ ರೂಪದಲ್ಲಿ ನೋಡ್ತಿದ್ದಾರೆ. ಏನೇನು ಮಾಡ್ತಾರೆ, ನಾವು ಮುಂದಕ್ಕೆ ಏನು ತರಬೇತಿ ಪಡಿಬೇಕು, ನಾವೇನು ಮಾಡಬೇಕು, ಯಾವಾಗ ಯಾವ ರೀತಿಯಾದಂಥ ಹೆಲ್ತ್ ಡ್ರಿಂಕ್ ತಗೋಬೇಕು, ಯಾವ ರೀತಿಯಾಗಿ ನಾವು ರನ್ನಿಂಗ್ ರೇಸ್ ಮಾಡ್ಬೇಕಂದ್ರೆ ಏನೇನು ಸ್ಟೆಪ್ಪನ್ನು ಅನುಸರಿಸ್ಬೇಕು, ಮುಂದೆ ಓಡೋರ್ನ ಏನು ಮಾಡ್ಬೇಕು, ಹಿಂದೆ ಓಡೋರ್ನ ಏನು ಮಾಡ್ಬೇಕು, ನಾವೇನು ಓಡಬೇಕು, ಎಷ್ಟು ಅಡಿ ಗ್ಯಾಪಲ್ಲಿ ಕಾಲನ್ನು ಇಟ್ಟರೆ ಒಳ್ಳೇದು, ಮೂಳೆ ಮುರಿಯಲ್ಲ, ಬಲ ಹಾಳಾಗಲ್ಲ, ಈಗ ಓಡ್ತಿರ್ತಕ್ಕಂಥ ಸ್ಪೀಡನ್ನು ಎಷ್ಟು ನಾವು ಮುಂದುವರಿಸ್ಬೇಕು, ಯಾವಾಗ ಸ್ಪೀಡನ್ನು ಹೆಚ್ಚಿಸ್ಬೇಕು, ಯಾವ ಸಂದರ್ಭದಲ್ಲಿ ಹೇಗೆ ಗಮನವನ್ನು ತಗೋಬೇಕು, ಇದೆಲ್ಲ ಕೂಡ ಟ್ರೈನಿಂಗು ವಿಷಯ. ಇದೇನು ಆಟಕ್ಕೆ ಬೇಕಾಗಿರ್ತಕ್ಕಂತಹ ಅಂಶಗಳು ಗೆಲ್ಲಲಿಕ್ಕೆ. ಈಗ ಪಿ ಟಿ ಮಾಸ್ಟರ್ ಯಾರಿದ್ದಾರೆ, ಹನ್ನೆರಡು ಜನ ಒಂದೇ ಸಮ ಶಕ್ತಿ ಹೊಂದಿದ್ದಾರೆ, ಎಲ್ಲ ಒಳ್ಳೆಯವರು, ಒಳ್ಳೆ ಸಕಾರಾತ್ಮಕ ಶಕ್ತಿ ಇರೋರು. ಮೂರು ಜನ ಮಾತ್ರ ಓಡಿಸ್ತಾರೆ ಆಟಕ್ಕೆ, ಇನ್ನು ಮೂರು ಜನ ರೆಡಿ ಮಾಡಿಟ್ಟಿದ್ದಾರೆ. ಹಾಗಿದ್ಮೇಲೆ ಈ ಒಂದು ಆಟವನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ನಿಮ್ಗೆ ಏನು ಅರ್ಥ ಆಗುತ್ತೆ? ಈಗ ಯಾರು ದೈವಿಕ ಕಾರ್ಯಗಳನ್ನು ಮಾಡ್ತಿದ್ದಾರೆ ಒಳ್ಳೆಯವರು ಎಂಬತಕ್ಕಂಥದ್ದು ಅವರ ಸಮಯ ಚಾಲನೆ ಆಗಿದೆ ಅಂತ ಅರ್ಥ. ಯಾರು ಮುಂದೆ ಓಡ್ಲಿಕ್ಕೆ ತಯಾರಿದ್ದಾರೆ, ಈಗ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳ್ತಾರೆ, ಯಾರು ಉತ್ತಮರಿದ್ದಾರೆ ಅವರು ಮೊದಲೇ ಎದ್ದಿದ್ರು, ಅವ್ರಿಗೆ ಅಭ್ಯಾಸ ಆಗಿದೆ, ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕಾರ್ಯವನ್ನು ಮಾಡ್ತಿದ್ದಾರೆ. ಈಗ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದಕ್ಕೆ ಅನುಗ್ರಹ ಲಭ್ಯ ಆಗಿದೆ, ಅವರು ಉತ್ತಮವಾದಂಥ ಕಾರ್ಯಾವಳಿಗಳನ್ನು ಮಾಡ್ತಾ ಇರ್ತಾರೆ, ಸಾಧನೆಯನ್ನು ಮಾಡ್ತಾರೆ, ಸಿದ್ಧಿ ಶಕ್ತಿಯನ್ನು ಪಡಿತಾ ಇರ್ತಾರೆ. ನೆಕ್ಸ್ಟ್ ಹಂತದಲ್ಲಿ ಕಾರ್ಯಕ್ಕೆ ಅವರನ್ನು ವಿನಿಯೋಗಿಸ್ತಾರೆ. ಈಗ ಒಳ್ಳೆಯವರು ಎಂಬತಕ್ಕಂಥವ್ರು ಇನ್ನೊಂದು ಆರು ಜನ ಉಳ್ಕೊಂಡಾರೆ ಅನ್ಕೊಳ್ಳಿ. ಈಗ ಲೋಕದಲ್ಲಿ ಇರ್ತಕ್ಕಂಥ ಎಷ್ಟೆಷ್ಟು ಜನ ಇದ್ದಾರೆ, ಎಲ್ಲ ಕಡೆ ಭಗವಂತ ಎಲ್ಲರನ್ನೂ ಒಂದೊಂದು ವೈವಿಧ್ಯವಾಗಿ ನಿರ್ಮಾಣ ಮಾಡಿದೆ, ತಯಾರು ಮಾಡಿದೆ, ತರಬೇತಿಯನ್ನ ನೀಡ್ತಾ ಇದೆ. ಇದರ ಅರ್ಥ ಏನು? ಯಾವಾಗ ಮನುಷ್ಯ ಇನ್ನೂ ಆ ಮನುಷ್ಯನ ಸರದಿ ಬಂದಿಲ್ಲ, ಜಾಗೃತಿಯಾಗಿ ಕಾರ್ಯವನ್ನ ಮಾಡ್ತಕ್ಕಂತಹ ಅವಧಿ ಬಂದಿಲ್ಲ, ಒಳ್ಳೆಯವರೇ, ಎಲ್ಲ ಟ್ರೈನಿಂಗ್ ಇರ್ತಕ್ಕಂಥವ್ರೆ, ಎಲ್ಲರಿಗೂ ಆಟ ಕ್ರೀಡೆಗಳ ಬಗ್ಗೆ ಗೊತ್ತು, ಅಂದ್ರೆ ಸಕಾರಾತ್ಮಕ ಶಕ್ತಿಗಳು, ಸಕಾರಾತ್ಮಕ ಆತ್ಮಗಳು ಏನಿರ್ತಾವೆ ಅವರ ಆ ಜಾಗದ ಕಾರ್ಯವೈಖರಿಗೆ ಅನುಗುಣವಾಗಿ ಅವರು ಸಮರ್ಥರಿರ್ತಾರೆ. ಆದ್ರೆ ಸಮಯ ಎಂಬತಕ್ಕಂಥದ್ದು ಬರಬೇಕು, ಅದಕ್ಕೆ ಮುಂಚಿತವಾಗಿ ಪ್ರಿಪೇರ್ ಮಾಡಿ ಇಟ್ಟಿರ್ತಾರೆ. ಈಗ ನಾಳೆಗೆ ನಿಮಗೆ ಊಟಕ್ಕೆ ಬೇಕು, ಒಂದು ವರ್ಷದ ಅವಧಿಯವರೆಗೂ ಆಹಾರ ಬೇಕು ಅಂದ್ರೆ ಒಂದು ವರ್ಷದವರೆಗೂ ಕೂಡ ಕಣಜಕ್ಕೆ ಹಳ್ಳಿಯಲ್ಲಿ ಸಂಗ್ರಹಣೆ ಮಾಡ್ತಾರೆ ದಾನ್ ದನಧಾನ್ಯಗಳನ್ನು. ಪಶು ಪಕ್ಷಿಗಳು ಆ ಪಕ್ಷಿಗಳು ಸಂಗ್ರಹಣೆ ಮಾಡ್ಕೊಳ್ಳಲ್ವಾ? ಇರುವೆಗಳು ಅವುಗಳ ಗೂಡಲ್ಲಿ ಸಂಗ್ರಹಣೆ ಮಾಡ್ಕೊಳ್ಳಲ್ವಾ ಒಂದು ವರ್ಷದ ತನಕ ಮಳೆಗಾಲ ಮುಗ್ದು ಹೋಗುವವರೆಗೂ?
ಹಾಗೆ ಭಗವಂತ ಕೂಡ ಈ ಲೋಕದ ಚಾಲ್ತಿಗೆ ನಡೆಸಲಿಕ್ಕೆ ಆ ಸಕಾರಾತ್ಮಕವಾಗಿ ಇರ್ತಕ್ಕಂಥವ್ರನ್ನ ಅವಧಿ ಸಮಯ ಬರುವವರೆಗೂ ಕೂಡ ಒಂದು ತಟಸ್ಥ ಸ್ಥಿತಿಯಲ್ಲಿ ಇರ್ತಾರೆ, ತಟಸ್ಥ ಸ್ಥಿತಿಯಲ್ಲಿ ಇಟ್ಟಿರ್ತಾರೆ. ಈ ಕಾರಣದಿಂದ ಎಷ್ಟೋ ಜನ ನಾವು ಒಳ್ಳೆಯವರಿದ್ದೀವಿ, ನಮಗೆ ಆಲಸ್ಯ ಮಾಡ್ತಕ್ಕಂಥದ್ದು ಬೇರೆ, ಆದರೆ ಮನುಷ್ಯನಿಗೆ ಸಹಜವಾಗಿ ಆಗೋದೇ ಇಲ್ಲ ಕಾರ್ಯ ಮಾಡಲಿಕ್ಕೆ, ಎದ್ದೇಳಲಿಕ್ಕೆ. ಬ್ರಾಹ್ಮಿ ಮುಹೂರ್ತ ಎಂಬತಕ್ಕಂಥದ್ದು ಗೊತ್ತಿದ್ದಂತಹ ಪಕ್ಷದಲ್ಲೂ ಆ ಮನುಷ್ಯನಿಗೆ ಆ ಸಮಯದಲ್ಲಿ ಸರಿಯಾದ ರೀತಿಯಾದಂಥ ಆಚರಣೆಯನ್ನು ಮಾಡಲಿಕ್ಕೆ ಆಗೋದೇ ಇಲ್ಲ. ಆಲಸ್ಯ ಪ್ರಮಾದವಿಲ್ಲ, ಬದಲಿಗೆ ಅಂಥ ಸಂದರ್ಭದಲ್ಲಿ ಆಗೋದಿಲ್ಲ. ಅಂದರೆ ಅರ್ಥ ಏನು? ಆ ಮನುಷ್ಯನ ಭಾಗ್ಯೋದಯದ ಕಾರ್ಯಗಳಿಗೆ ಅವಧಿ ಬಂದಿಲ್ಲ ಅಂತ ಅರ್ಥ. ಇಂತಹ ಸಂದರ್ಭದಲ್ಲಿ ಯಾರು ತನ್ನನ್ನು ತಾನು ಒಳ್ಳೆಯವರು ಅನ್ಕೊಳ್ತೀರ, ತನ್ನನ್ನು ತಾನು ದೂಷಿಸ್ತಕ್ಕಂಥದ್ದು, ನೊಂದ್ಕೊಳ್ತಕ್ಕಂಥದ್ದು, ದೈವವನ್ನು ನಿಂದಿಸ್ತಕ್ಕಂಥ ಕಾರ್ಯಕ್ಕೆ ಹೋಗಬೇಡಿ. ಸಮಯ ಬಂದಾಗ ಅವಶ್ಯವಾಗಿ ಜಾಗೃತಿ ಆಗುತ್ತೆ. ಸಮಯ ಬಂದಾಗ ಅವಶ್ಯವಾಗಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಕ್ಕಂಥ ಅವಕಾಶಗಳು, ಅನುಭವಗಳು ಕೂಡ ಲಭ್ಯ ಆಗ್ತಾವೆ. ಆ ಸಂದರ್ಭದಲ್ಲಿ ನಿಮ್ಮ ನೂರು ಪ್ರತಿಶತ ಶಕ್ತಿಯನ್ನು ವಿನಿಯೋಗಿಸಿ, ನೂರು ಪ್ರತಿಶತ ಡೆಡಿಕೇಶನ್ ಏನಿದೆ ಅದನ್ನು ನೆರವೇರಿಸಿ. ಅಂದರೆ ನಿಮ್ಮಲ್ಲಿ ನೀವು ಸಮರ್ಪ ಸಮರ್ಪಿತರಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಹಂಡ್ರೆಡ್ ಪರ್ಸೆಂಟ್ ಕಾರ್ಯವೈಖರಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥದ್ದು. ಆಗ ಯಶಸ್ಸು ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಅಂತ ಹೇಳ್ತಾ, ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ದೈವಿಕ ಪೂಜೆ ಕೈಕರ್ಯಗಳನ್ನು ನೀವು ಮಾಡ್ತಾ ಇದ್ರೆ ಆ ಸಮಯದ ಅವಧಿ ಏನಿದೆ ಅದು ಭಗವಂತನ ಆಶೀರ್ವಾದದಿಂದ, ದೈವಶಕ್ತಿಗಳ ಆಶೀರ್ವಾದದಿಂದ ಆ ಸಮಯ ಸಂದರ್ಭ ಎಂಬತಕ್ಕಂಥದ್ದು ಬರುತ್ತೆ. ಅದನ್ನು ನೀವು ಗಮನಿಸ್ಬೋದು ಅಂತ ಸಂದರ್ಭದಲ್ಲಿ ಸಂಪೂರ್ಣ ಕಾರ್ಯವೈಖರಿಯನ್ನು ಮಾಡ್ಬೋದು ಅಂತ ಹೇಳ್ತಾ, ಹಾಗಂತ ನಿಮ್ಮನ್ನು ನೀವು ಆಲಸ್ಯದಲ್ಲಿ ಇಟ್ಕೊಳ್ಳಿ, ಪ್ರಮಾದದಲ್ಲಿ ಇಟ್ಕೊಳ್ಳಿ ಅಂತ ಅಲ್ಲ, ನಿರಂತರ ಪ್ರಯತ್ನವನ್ನು ಮಾಡಿ. ಅದರಲ್ಲಿ ಅನುಕೂಲ ಆಗುತ್ತಾ ಆಗಲಿ, ಅನುಕೂಲ ಆಗ್ಲಿಲ್ವೋ ಸಮಯ ಬಂದಾಗ ಜಾಗೃತಿ ಆಗುತ್ತೆ ಅನ್ಬೇಕು. ಇಲ್ಲ ಸಮಯ ಬಂದಿಲ್ಲ, ನಾನು ಹೀಗೆ ಇರ್ತೀನಿ, ಭಗವಂತ ಎಚ್ಚರ ಮಾಡ್ತಾನೆ ಎಚ್ಚರ ಮಾಡ್ತಾನೆ ಅಂತೇಳಿ ಇದನ್ನು ನಕಾರಾತ್ಮಕವಾಗಿ ತಗೋಬಾರ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ದೂರ ಆಗುತ್ತೆ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆ ಅಂಗಡಿ ಮುಂಗಟ್ಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆ, ಆಸ್ಪತ್ರೆಯಲ್ಲಿ ಗುಣ ಆಗದೇ ಇದ್ರೆ ಈ ಔಷಧಿಯನ್ನು ಬಳಸಿ ಗುಣ ಆಗ್ತಾ ಬರುತ್ತೆ. ಆ ಜೊತೆಗೆ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇದರಲ್ಲಿ ಯಾವುದು ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಪರೀಕ್ಷೆ ಮಾಡ್ಕೊ ಮಾಡಿಸ್ಕೊಳ್ಬೇಕು, ಅದನ್ನು ಮಾಡಿಸ್ಕೊಳ್ಳಿ. ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿದು ನಿಮ್ಮ ದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೊತಾ ಹೋಗ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ತಂತ್ರ ಮಂತ್ರ ಯಂತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಸಮಯದ ಅವಧಿಯನ್ನು ಗಮನಿಸಿ, ಎಂಟು ಗಂಟೆಯ ಸಂಜೆ ಎಂಟು ಗಂಟೆಯ ನಂತರ ಕರೆ ಮಾಡಬೇಡಿ, ಎಂಟು ಗಂಟೆ ಒಳಪಟ್ಟು ಕರೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಬೆಳಗಿನ ಸಮಯ ಕೂಡ ಅಷ್ಟೇ, ಎಂಟು ಗಂಟೆಯ ನಂತರ ಕರೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ಆ ಅವಧಿಯಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.